ನಾಲ್ವಡಿ ಕೃಷ್ಣರಾಜ ಒಡೆಯರ 141ನೇ ವರ್ಷ ಹುಟ್ಟುಹಬ್ಬದ ಜೊತೆಗೆ ನಮ್ಮ ಧೀಮಂತ ಹೋರಾಟಗಾರ, ಬಡವರ ಬಂಧು ಡಾಕ್ಟರ್ ವೆಂಕಟಸ್ವಾಮಿಯವರು, ನಾನು ಕಂಡಂತೆ ನಮಗೂ ಅವ್ರಿಗೂ ಒಂದು 30 ವರ್ಷಗಳ ಒಡನಾಟ ಇದೆ. ಸುಮಾರು 50 ವರ್ಷಗಳಿಂದ ನಿರಂತರವಾಗಿ ಈ ಆಡು ಮುಟ್ಟಿದ ಸೊಪ್ಪಿಲ್ಲ ಅನ್ನೋ ರೀತಿ ಅವರೆಲ್ಲ ಹೋರಾಟಗಳು ಸಕ್ರಿಯವಾಗಿ ಇವತ್ತು ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ. ಅನೇಕ ಹೋರಾಟಗಳು ಕಟ್ಟ ಕಡೆ ಇತ್ತೀಚೆಗೆ ಒಂದು ಅತ್ಯಂತ ಅವರು ನ್ಯಾಯ ದೊರಕಿಸಿತ್ತು ಅಂದರೆ ಮಂಗಳಮುಖಿಯರಿಗೆ ಸಂಘಟನೆ ಮಾಡಿ ಅವ್ರಿಗೊಂದು ನೆಲೆಯನ್ನು ಕಲ್ಪಿಸಿದಂಥ ಕೀರ್ತಿ ಡಾಕ್ಟರ್ ವೆಂಕಟಸ್ವಾಮಿ ಅವರಿಗೆ. ಯಾವುದೇ ಹೋರಾಟ ಇರಲಿ, ವಸತಿ ಹೋರಾಟ ಇರಲಿ, ಅಥವಾ ಇದು ವಿದ್ಯಾರ್ಥಿಗಳ ಪರ ಹೋರಾಟ ಇರಲಿ, ಶೋಷಣೆ ಪರ ಹೋರಾಟ ಇರಲಿ, ಅಥವಾ ಕಾನೂನು ತಿದ್ದುಪಡಿ ಹೋರಾಟ ಇರಲಿ, ಸಚಿವರಿರಲಿ, ಶಾಸಕರಿರಲಿ, ಕೊನೆಗೆ ಮುಖ್ಯಮಂತ್ರಿ ಆಗಿರಲಿ, ಯಾರನ್ನೂ ಅವರು ತಲೆ ಬಗ್ಗೆ ಇವತ್ತು ನಡೆದಿತ್ತು ನಾವು ಕಣ್ಣಾರೆ ಕಂಡಿಲ್ಲ. ಹಾಗಾಗಿ ಇವತ್ತು ಹುಟ್ಟುಹಬ್ಬದ ಒಂದು ಆಚರಣೆಗೆ ನಾವೆಲ್ಲ ಸೇರಿ ಅವರ ಅನೇಕ ಬಂಧುಗಳು, ಅನೇಕ ಅಭಿಮಾನಿಗಳು ರಾಜ್ಯಾದ್ಯಂತ ಇವತ್ತು ಬಂದಿದ್ದಾರೆ. ಅತಿ ಹೆಚ್ಚಿಗೆ ಬೆಂಗಳೂರಿನಲ್ಲಿ ಆಗಲಿ ಕನ್ನಡದಲ್ಲಿ ಏನೋ ಸಂಘಟನೆ ಇದೆ ಅಂದರೆ ಅದು ಸಮಾಜ ಸೈನಿಕ ದಳ ಹಾಗೂ RPI ಸಂಘಟನೆ. ಹಾಗಾಗಿ ನಮ್ಮೆಲ್ಲ ಸಂಘಟನೆ, ನಮ್ಮ ಅಹಿಂದ ಹಕ್ಕುಗಳ ಹೋರಾಟ ವೇದಿಕೆಯಿಂದ ಇವತ್ತು ಒಂದು ಈ ಸಭೆಯಲ್ಲಿ ನಿರ್ಣಯನ ಮಂಡಿಸಿದ್ದೀವಿ. ಅದು ಡಾಕ್ಟರ್ ವೆಂಕಟಸ್ವಾಮಿಯವರ ಆಳತ್ತದ ಕಂಚಿನ ಪ್ರತಿಮೆಯನ್ನು ಏನು ಫ್ರೀಡಮ್ ಪಾರ್ಕ್ನಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅವ್ರನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಇವತ್ತು ನಾವೆಲ್ಲ ಒಂದು ನಿರ್ಣಯವನ್ನು ಅಂಗೀಕರಿಸ್ಕೊಂಡಿದ್ದೀವಿ. ಅದನ್ನು ಮಹಾನಗರ ಪಾಲಿಕೆ ಅದಕ್ಕೆ ಅನುಮತಿಯನ್ನು ಕೊಡ್ತಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗೆ ಶೀಘ್ರದಲ್ಲೇ ಮಹಾನಗರ ಪಾಲಿಕೆಗೆ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದ ಸಂದರ್ಭ ಮನವಿಯನ್ನು ಕೊಡ್ತಾ ಇದ್ದೀವಿ. ಎಲ್ಲ ಹೋರಾಟಗಾರರು ಇವತ್ತು ಎಲ್ಲ ನೀವೇ ಸಾಕ್ಷಿ. ಇವತ್ತು ಅಂಬೇಡ್ಕರ್ ಭವನ ಕಿಕ್ಕಿರಿ ತುಂಬಿ ಸೇರ್ತಾ ಇದೆ. ಯಾವುದೇ ರಾಜಕೀಯ ಪಕ್ಷ ಅಲ್ಲ ಇದು, ಒಬ್ಬ ದಲಿತನ ಪಕ್ಷ, ದಲಿತ ಸಂಘಟನೆ ಪಕ್ಷ, ದಲಿತ ಹೋರಾಟಗಾರರ ಹುಟ್ಟುಹಬ್ಬಕ್ಕೆ ಆ ಕಿಕ್ಕಿರಿ ಜನ ಸೇರೋದಕ್ಕೆ ಅವರ ಜನಪ್ರತಿಭೆ ಸಾಕ್ಷಿ ಅಂತೇಳಿ ನಾನಾದರೂ ಇವತ್ತು ಭಾವಿಸ್ತೇವೆ. ಹಾಗೆ ಎಲ್ಲ ಮಾಧ್ಯಮದವರು ಇವತ್ತು ಆಗಮಿಸಿ ಈ ಒಂದು ಕಾರ್ಯಕ್ರಮನ ಬಿತ್ತರಿಸಿ ಈ ಒಂದು ನ್ಯಾಯವನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಬೆಳಿಗ್ಗೆ 9:30ರಿಂದ ಅರಮನೆ ಮೈದಾನದಿಂದ ಅಂಬೇಡ್ಕರ್ ಭವನದವರೆಗೂ ಡಾಕ್ಟರ್ ವೆಂಕಟಸ್ವಾಮಿ ಅವ್ರನ್ನ ಕುದುರೆ ಸಾರೋಟಿನಲ್ಲಿ ಅನೇಕ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಅದ್ಧೂರಿಯಾಗಿ ಒಂದು ಮೆರವಣಿಗೆಯನ್ನು ಮಾಡ್ಕೊಂಬಂದು ಇವತ್ತು ನಾವು ವೇದಿಕೆಯಲ್ಲಿದ್ದೀವಿ. ಇವತ್ತು ವೇದಿಕೆಯಲ್ಲಿ ಇವತ್ತು ಸಾಕ್ಷಿ ಅಂಬೇಡ್ಕರ್ ಡಾಕ್ಟರ್ ವೆಂಕಟಸ್ವಾಮಿ ಅವರ ಒಂದು ಸ್ನೇಹಕ್ಕೆ, ಅವರ ಒಂದು ವಿಶ್ವಾಸಕ್ಕೆ ಬದ್ಧರಾಗಿ ಇವತ್ತು ಅನೇಕ ಪೊಲೀಸ್ ಅಧಿಕಾರಿಗಳು, ಸುಭಾಷ್ ಬಂಡಿಯವರು ಇರ್ಬೋದು, ಕನ್ನಡ ಚಳವಳಿಯವರು ಇರ್ಬೋದು, ಹಾಗೆ ಸಂಸದರಾದ ಡಾಕ್ಟರ್ ಮಂಜುನಾಥ್ ಅವರು, ಹಾಗೆ ಅಗ್ನಿಶ್ರೀಧರ್ ಅವರು, ಕನ್ನಡ ಚಳವಳಿ ಹೋರಾಟಗಾರ ಸಾರಾ ಗೋವಿಂದ ಅವರು, ಇನ್ನು ಅನೇಕ ಅನೇಕ ಮುಖಂಡರು ಇವತ್ತು ವೇದಿಕೆ ಮೇಲೆ ಸಾಗರೋಪಾದಿಯಲ್ಲಿ ಬಂದು ಅವರಿಗೆ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇರ್ತಕ್ಕಂಥ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗಾಗಿ ನಾವು ಮತ್ತು ನಮ್ಮ ಅಹಿಂದ ಹಕ್ಕುಗಳ ಹೋರಾಟ ಎಲ್ಲ ಸಂಘಟನೆ ಬಂಧು ಮಿತ್ರರು, ಎಲ್ಲ ಮಿತ್ರರು ಸೇರಿ ಇವತ್ತು ನಾವೆಲ್ಲ ಸೇರಿ ಒಕ್ಕೂಟಿನಿಂದ ಸುಮಾರು 15 ದಿವಸಗಳ ಕಾಲ ಸತತವಾಗಿ ಅವ್ರ ಜೊತೆ ಇದ್ದು ಇವತ್ತು ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದೀವಿ. ಹಾಗೆ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಆಗಮಿಸೋಕ್ಕಾಗಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಮಗೆ ಹೃತ್ಪೂರ್ವಕ ವಂದನೆ ಸಲ್ಲಿಸಿ ಜೈ ಭೀಮ್, ಭೀಮ ವಂದನೆ ಅರ್ಪಿಸ್ತೇನೆ.
ನಮ್ಮ ಹಿರಿಯ ಹೋರಾಟಗಾರರು ಮತ್ತು ಸಮತಾ ಸೈನಿಕ ಪಕ್ಷದ ಮುಖ್ಯಸ್ಥರಾದಂಥ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅದರ ಮುಖ್ಯಸ್ಥರಾದಂಥ ಡಾಕ್ಟರ್ ಎಂ ಮುನಿಸ್ವಾಮಿ ಅವರ, ಸಾರಿ, ಡಾಕ್ಟರ್ ವೆಂಕಟಸ್ವಾಮಿ ಅವರ ಇವತ್ತು ಹುಟ್ಟುಹಬ್ಬವನ್ನು ನಾವೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ.
ವೆಂಕಟಸ್ವಾಮಿ.
ಇವತ್ತು ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು ಅಶಕ್ತರ ಮತ್ತು ಅಸಹಾಯಕರ ಧ್ವನಿಯಾಗಿದ್ದಾರೆ. ಅವರು ಹುಟ್ಟು ಹೋರಾಟಗಾರರು. ಇವತ್ತು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಮತ್ತು ಅವರ ಕಾರ್ಯಕರ್ತರು ಬಂದು ಅವರನ್ನು ಹರಸಿದ್ದಾರೆ. ನಾನು ಕೂಡ ಮತ್ತೊಮ್ಮೆ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ಅವರಿಗೆ ದೇವರು ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಡಲಿ. ಯಾಕೆಂತ ಇಂಥ ಸಮಾಜಮುಖಿ ವ್ಯಕ್ತಿಗಳು ಹೆಚ್ಚು ಹೆಚ್ಚು ಬರಬೇಕು. ಆಗ ಸಮಾಜ ಶುದ್ಧೀಕರಣ ಆಗುತ್ತೆ.
ಸಂಭ್ರಮಾಚರಣೆಗಳಲ್ಲಿ ಪರಿವರ್ತನಾ ಸಮಾವೇಶ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುವ ಮೊದಲು ಬೆಳಗ್ಗೆ 8:30ಗೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಗಿಡ ನೆಟ್ಟು, ಅದಾದ ನಂತರ ಸಿಟಿ ಮಾರ್ಕೆಟಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, 11 ಗಂಟೆಗೆ ಅರಮನೆ ಮೈದಾನದಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಭಾವಚಿತ್ರದ ಅದ್ದೂರಿಯ ಮೆರವಣಿಗೆ, ಜನಪದ ಕಲಾ ತಂಡಗಳ ಅದ್ದೂರಿಯ ಮೆರವಣಿಗೆ, ನಂತರ ಇಲ್ಲಿ ರಕ್ತದಾನ ಅಭಿಯಾನಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಿ ಈಗ ವೇದಿಕೆ ಕಾರ್ಯಕ್ರಮ ಕೂಡ ತುಂಬು ತುಳುಕಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕೆ ಈ ನಾಡಿನ ಎಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅಭಿಮಾನಿಗಳು, ನನ್ನ ಒಡನಾಡಿಗಳು ಎಲ್ಲ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ನಾಡಿನ ಎಲ್ರಿಗೂ ಕೂಡ ಭಾಗವಹಿಸಿದಂತ ಎಲ್ಲ ಸಭಿಕರಿಗೆ, ನಾಡಿನ ಜನತೆಗೆ ನನ್ನ ಅಭಿನಂದನೆಗಳನ್ನು ಹೇಳ್ತೀನಿ. RCB ಗೆದ್ದಿದ್ದು ನನ್ನ ಹುಟ್ಟುಹಬ್ಬದ ಹಬ್ಬ ಅನ್ನೋದು ಗಿಫ್ಟ್ ಅಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ಇವತ್ತು ನಿಮ್ಮ ಬೆಳೆದು ಬಂದವರು ಎಂಥ ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ ಅವರು, ಅವರ ಜ್ಞಾನ ಏನು, ಅವರ ಸಾಮೀಪ್ಯ ನನಗೆ ಲಭಿಸಿದ್ದೇನೆ.
ಪ್ರಾಯಶಃ ನೀವು ಏನು ಸ್ವಾತಂತ್ರ್ಯ ಬಂದ ನಂತರ ಭಾಷಾವಾರು ಪ್ರಾಂತ್ಯ ರಚನೆ ಆದ ಮೇಲೆ ಯಾವುದಾದ್ರೂ ಒಂದು ರಾಜ್ಯದಲ್ಲಿ ತನ್ನ ಅಸ್ಮಿತೆಗೋಸ್ಕರ ಹೋರಾಟ ನಡೀತು ಅಂತ ಹೇಳಿದ್ರೆ ಅದು ಕರ್ನಾಟಕ. ಮೊದಲು ಆರಂಭ ಆಗಿದ್ದು ಕನ್ನಡ ಚಳವಳಿ, ನಂತರ ಜೊತೆ ಜೊತೆಯಲ್ಲಿ ರೈತ ಚಳವಳಿ ನಂಜುಂಡಸ್ವಾಮಿ ಅವರ ಮೂಲಕ ಆರಂಭ ಆಯಿತು. ನಂತರ ಸಿದ್ಧಲಿಂಗಯ್ಯ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡದಾದಂಥ ಒಂದು ದಲಿತ ಚಳವಳಿ ಆರಂಭ ಆಯಿತು. ಅಂದರೆ ಕನ್ನಡಿಗರು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿಯಾದಂಥ ದೌರ್ಜನ್ಯ, ದಬ್ಬಾಳಿಕೆನ ಯಾವತ್ತೂ ಕೂಡ ಸಹಿಸ್ಕೊಂಡ್ ಬಂದಿಲ್ಲ. ಅದು ನಮ್ಮ ಇತಿಹಾಸ ಹೇಳುತ್ತೆ. ಇವತ್ತು ನಾವೆಲ್ಲರೂ ಕೂಡ ಭಾರತ ಒಂದು ಒಕ್ಕೂಟ ದೇಶವಾಗಿ ಹೊರಹೊಮ್ಮಿದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಈ ಒಂದು ಸಂಭ್ರಮವನ್ನ ಆಚರಿಸ್ತೀವಿ. ಆದರೆ ಈ ಒಕ್ಕೂಟ ಆಗೋದಕ್ಕೆ ಕಾರಣ ಯಾರು? ನಮ್ಮ ಮೈಸೂರು ಮಹಾರಾಜರು. ಅವ್ರನ್ನ ನಾವಿವತ್ತೆಲ್ಲರೂ ಕೂಡ.